ಲೋಕಸಭೆ ಎಲೆಕ್ಷನ್ಗೆ ಕಾಂಗ್ರೆಸ್ನಿಂದ ಬಿಗ್ ಬಿಗ್ ಪ್ರಾಮಿಸ್ಗಳು ಬರ್ತಾ ಇದೆ. ಗ್ಯಾರಂಟಿ ಪ್ರಣಾಳಿಕೆ ರಿಲೀಸ್ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು. 20 ಗ್ಯಾರಂಟಿಗಳ ಜೊತೆಗೆ 5 ನ್ಯಾಯದ ಅಂಶಗಳ ಕೊಡುಗೆಯನ್ನ ಕೂಡ ಈ ಬಾರಿ ಕೊಟ್ಟಿದೆ. ದೇಶದ ಬಡವರಿಗಾಗಿ ಫ್ರೀ ವೈದ್ಯಕೀಯ ಚಿಕಿತ್ಸೆಯನ್ನ ಕೂಡ ಘೋಷಣೆ ಮಾಡಿದೆ. ಕಾಂಗ್ರೆಸ್ ಪ್ರಣಾಳಿಕೆನೇ ಲೋಕಸಭೆಗೆ ಬ್ರಹ್ಮಾಸ್ತ್ರವಾಗತ್ತಾ? ಪಾರ್ಲಿಮೆಂಟ್ ಗೆಲ್ಲೋದಕ್ಕೆ ಕಾಂಗ್ರೆಸ್ ಮತ್ತೆ ಗ್ಯಾರಂಟಿ ಅಸ್ತ್ರವನ್ನ ಪ್ರಯೋಗ ಮಾಡಿದೆಯಾ? ಯಾಕಂದ್ರೆ ಕರ್ನಾಟಕದಲ್ಲಿ ಗ್ಯಾರಂಟಿ ಅಸ್ತ್ರ ಫಲ ಕೊಟ್ಟಿದೆ. ಆ ಫಲವನ್ನ ಇಡೀ ದೇಶದಲ್ಲಿ ನಿರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ನೋಡ್ತಾ ಇದ್ದೀರಿ, ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿದ್ದಾರೆ ಕಾಂಗ್ರೆಸ್. ಅಸೆಂಬ್ಲಿ ಗೆದ್ದಂತೆ ಲೋಕಸಭೆಯಲ್ಲೂ ಕೂಡ ಹಾಗಾದ್ರೆ ಕಾಂಗ್ರೆಸ್ ಗೆಲುವನ್ನ ಸಾಧಿಸುತ್ತಾ? ಪ್ರಣಾಳಿಕೆ ವರ್ಕೌಟ್ ಆಗತ್ತಾ ನೋಡಬೇಕು. ಕೈ ಪಂಚಾಸ್ತ್ರಕ್ಕೆ ಬಿಜೆಪಿಯ ಪ್ರತ್ಯಾಸ್ತ್ರ ಯಾವ ರೀತಿಯಾಗಿರುತ್ತೆ ಹಾಗಾದ್ರೆ ಇನ್ನು ಬಂದಿಲ್ಲ, ನೋಡಬೇಕು ಅಲ್ಲಿ ಅಸ್ತ್ರ. ಎಸ್, ಕಾಂಗ್ರೆಸ್ ಕರ್ನಾಟಕದಲ್ಲಿ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತಂದ್ರು, 135 + 1 ಗೆಲ್ತು. ಆಮೇಲೆ ದೇಶದಲ್ಲೂ ಈಗ ಗ್ಯಾರಂಟಿಯ ಮೊರೆ ಹೋಗಿದ್ದಾರೆ ಬಿಜೆಪಿಯವರು. ಮೋದಿನೇ ನಮಗೆ ಗ್ಯಾರಂಟಿ ಅಂತಿದ್ದಾರೆ. ಮೋದಿನೇ ಗ್ಯಾರಂಟಿನ ಅಥವಾ ಬೇರೆ ಏನಾದರೂ ಪ್ರತ್ಯಸ್ತ್ರಗಳನ್ನು ಬಿಡ್ತಾರ ಗ್ಯಾರಂಟಿಗೆ? ಕಾಂಗ್ರೆಸ್ನ ಪಂಚನ್ಯಾಯ ದೇಶಕ್ಕೆ ಯಾರು ಗ್ಯಾರಂಟಿ ನೋಡಬೇಕು.
Yeah, both Hindi.
ಅದರ ಜೊತೆಗೆ ನೋಡಿ, ಮತ್ತೊಂದಷ್ಟು ಗ್ಯಾರಂಟಿನೂ ಕೊಟ್ಟಿದೆ. ಅದೇನು ಅಂತಂದ್ರೆ ತನಿಖೆಯ ಗ್ಯಾರಂಟಿ. ಅದು ಎಲೆಕ್ಷನ್ ಬಾಂಡ್, ರಫೇಲ್, ಪೆಗಾಸಸ್, ಇದನ್ನ ಮರು ತನಿಖೆ ಮಾಡ್ತೀವಿ. ದೇಶದ ಬಡ ಕುಟುಂಬಗಳಿಗಾಗಿ ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತರ್ತೀವಿ. ಪ್ರತಿ ಬಡ ಕುಟುಂಬಕ್ಕೆ ವಾರ್ಷಿಕ 1 ಲಕ್ಷ ರೂಪಾಯಿ ದೇಶದ ಎಲ್ಲ ರೈತರ ಸಾಲ ಮನ್ನಾಗೆ ಭರವಸೆಯನ್ನ ಕೊಟ್ಟಿದೆ ಕಾಂಗ್ರೆಸ್. ಪ್ರತಿ ರೈತನಿಗೆ ಕನಿಷ್ಠ 400 ರೂಪಾಯಿಯ ಕೂಲಿ, 400 ರೂಪಾಯಿ.
ಹಿರಿಯ ನಾಗರಿಕರ ಪಿಂಚಣಿ ಈಗ 500, 600, 700 ಒಂದೊಂದು ಆ ವಿಭಾಗದಲ್ಲಿ ಬರ್ತಾ ಇದೆ, 500 ಆಲ್ಮೋಸ್ಟ್. ಅದನ್ನ 1,000ಕ್ಕೆ ಏರಿಸ್ತೀವಿ ಅಂತ ಹೇಳಿದ್ದಾರೆ. ವಿಧವೆಯರು ವಿಕಲಚೇತನರ ಪಿಂಚಣಿಯನ್ನ ಕೂಡ ಏರಿಕೆ ಮಾಡಲಾಗತ್ತೆ. ಇದರ ಜೊತೆಗೆ ಇನ್ನೊಂದು ಭರವಸೆ ಕೊಟ್ಟಿದ್ದಾರೆ, ಅದು ಜಾತಿ ಗಣತಿ. ದೇಶಾದ್ಯಂತ ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ ಹೇಳಿ. ಹಾಗೆ ಹಿರಿಯ ನಾಗರಿಕರಿಗೆ ಉಚಿತ ಆರೋಗ್ಯ ಸೇವೆ, SC ST OBC ಮೀಸಲಾತಿ ಮಿತಿ 50%ಕ್ಕೆ ಹೆಚ್ಚಳ, ಯುವಕರಿಗೆ ವಾರ್ಷಿಕ 30 ಲಕ್ಷ ಉದ್ಯೋಗ, ದುರ್ಬಲ ವರ್ಗಕ್ಕೆ ಶಿಕ್ಷಣ ಸಂಸ್ಥೆಯಲ್ಲಿ 10% ಮೀಸಲು, SC ST ವರ್ಗದವರಿಗೆ ಮನೆ ನಿರ್ಮಾಣಕ್ಕೆ ಸಾಲ ವಿಸ್ತರಣೆ, 25 ಲಕ್ಷ ರೂಪಾಯಿವರೆಗಿನ ನಗದು ರಹಿತ ಆರೋಗ್ಯ ವಿಮೆ, ಇದು ಪ್ರಣಾಳಿಕೆ. ಅದರ ಜೊತೆಗೆ ಇನ್ನೊಂದು ಒಂದಷ್ಟಿದೆ, ಏನು ಪಂಚ ಅಂಶ ಪ್ರಣಾಳಿಕೆಯಲ್ಲಿ ಒಂದು ಯುವಕರಿಗೆ ನ್ಯಾಯ ಒದಗಿಸೋದು, ಇನ್ನೊಂದು ಮಹಿಳೆಯರಿಗೆ ನ್ಯಾಯ ಒದಗಿಸೋದು, ಇನ್ನೊಂದು ಕಿಸಾನ್ ನ್ಯಾಯ ಅಂತಂದ್ರೆ ರೈತರಿಗೆ ನ್ಯಾಯ ಒದಗಿಸೋದು, ಇನ್ನು ಶ್ರಮಿಕರಿಗೆ ಕಾರ್ಮಿಕ ವರ್ಗಕ್ಕೆ ನ್ಯಾಯ ಒದಗಿಸೋದು, ಇನ್ನು ಭಾಗೀದಾರಿ ನ್ಯಾಯ, ಇದೆಲ್ಲವನ್ನ ಕೂಡ ಕೊಟ್ಟಿದೆ.